ಫಸ್ಟ್ ನನ್ನ ರೆಕಾರ್ಡಿಂಗಿಗೆ ಫಸ್ಟ್ ಸಾಂಗ್ ಹಾಡಿದ್ದು ಅವ್ರದ ಸರನ. ರಾಮ ಮಂದಿರ, ಆ ಹೊಸ ರಾಮ ಮಂದಿರ ನಿರ್ಮಾಣ ಆದಾಗ ಅವ್ರ ಸಾಹಿತ್ಯ ಹಾಡಿದ್ದು. ಆ ಸೆಕೆಂಡು ಫಸ್ಟ್ ನನ್ನ ಜಾನಪದ ಲೋಕದೊಳಗ ಫಸ್ಟ್ ವಿಡಿಯೋ ಮಾಡಿದ್ದ ಸಾಂಗ್ ಅಂದ್ರೆ ಅದು ನಮ್ಮ ಗುರುಗಳು ಸರ್.
ಓಹೋ, ಸೂಪರ್. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. Thank you, thank you ಗುರುಗಳೇ. ಈಗ ಪ್ರೀತಿಯ ಸತ್ಕಾರ ಮಾಡ್ಲಿಕ್ಕೆ ಆಗಮಿಸಿದ್ರೆ ದಯವಿಟ್ಟು ಸತ್ಕಾರವನ್ನು ಸ್ವೀಕಾರ ಮಾಡಬೇಕು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಈ ಒಂದು ಪ್ರೀತಿಯ. ಇವತ್ತ ನಾವೆಲ್ಲ ಸೌಭಾಗ್ಯವಂತರ ಅನ್ಕೊಳ್ತೀವಿ, ಯಾಕಂದ್ರೆ ಇಂಥ ಸಾಹಿತ್ಯಗಾರ ಇರೋದ್ರಿಂದನೇ ಇಂಥ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿ. ಹೊಸ ಹೊಸ ಹಾಡುಗಳು ಇವತ್ತೆಲ್ಲ ನೀವು ಕುಣಿಯಾಕತ್ರಿ, ಎಂಜಾಯ್ ಮಾಡಾಕತ್ರಿ. ನಮ್ಮ ಕಾರ್ಯಕ್ರಮದ ಕ್ಲೈಮ್ಯಾಕ್ಸ್ಗೆ ಇದೇ ಹಾಡಿಗೆ ನೀವೆಲ್ಲ ಕುಣಿದು ಕುಪ್ಪಳಿಸಿ ಕಾರ್ಯಕ್ರಮ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈಗ ಪ್ರೀತಿಯಿಂದ ಅವರಿಗೊಂದು ಗೌರವದ ಸತ್ಕಾರ. ಈಗಾಗಲೇ ಹಲವಾರು ಪ್ರಶಸ್ತಿಗಳು ಕೂಡ ದೊರಕಿದಾವೆ. ಗೋಪಾಲ್ ಇಂಚಗೇರಿ ಅವರು ಬರ್ಬೇಕು ಜೊತೆಯಾಗಿದ್ದಾಗಣ. ಎಸ್, ನಮ್ಮ ರಮೇಶ್ ಸರ್ ಅವರು, ಕವಿ ರವಿರಾಜ್, ಕವಿರಾಜ್ ಗಂಗಾವತಿ, ರವಿರಾಜ್ ಗಂಗಾವತಿ, ರವಿ ಉದಯ, ರವಿ ಮತ್ತು ಪ್ಲಸ್ ರಾಜ ಅವರ ಡೈರೆಕ್ಷನ್ ಚೆನ್ನಾಗೈತಿ.
ರವಿ ರವಿ ಹಾ ರಾಜ, ರವಿಗೆ ರಾಜ. ಹಾ ಸರ್.
ಬನ್ನಿ ಸುಹಾನ ಸೈಜಿ ಒಂದ್ಸಲ ಬಂದ್ಬಿಟ್ರಿ, ಬಾ ಬರ್ರಿ ಗೋಪಾಲ್ ಬಾ, ಒಂದ್ ಸೆಕೆಂಡ್ ಬರ್ರಿ, ಎಲ್ಲರೂ ಬರ್ರಿ ಬರ್ರಿ. ದೇಯ ಬಾಪಿ ಬಾ ತೃಪ್ತಿ. ಹಾ, ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನೀವೆಲ್ಲರೂ ಶುಭ ಹಾರೈಸ್ರಿ. ಸೊ ಪ್ರೀತಿಯಿಂದ ಓಹೋ ಹೋ, ಇದು ಬಹಳ ವಿಶೇಷ ಸನ್ಮಾನನೇ ನಿಜ ನೋಡ್ರಿ. ಇಷ್ಟು ಪ್ರೀತಿಯಿಂದ ಹಾಡ ಹಾಡಿಸಿ ಅವ್ರನ್ನ ಬೆಳೆಸೋದಷ್ಟೇ ಅಲ್ಲ, ಈಗ ಬಂಗಾರದ ಚೈನವನ್ನ ಹಾಕಿ ಬಂಗಾರದ ಮನುಷ್ಯನಾಗಿ ಬಾಳು ಅಂತ ಶುಭ ಹಾರೈಸಕತ್ತಾರ. ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮೂರಿನ ವೇದಿಕೆ ಮೋಸ್ಟ್ಲಿ ಇದು ಇತಿಹಾಸ ಐತೆ ಅಂತ ಅನ್ಕೊಳ್ತೀನಿ ನಾನು. ಇವತ್ತಿನ ವೇದಿಕೆ ಮೇಲೆ ಒಬ್ಬ ಕಲಾವಿದನಿಗೆ ಬಂಗಾರದ ಸರವನ್ನ ಹಾಕಿ ಇವತ್ತು ಇನ್ನು ದೊಡ್ಡ ಮಟ್ಟಕ್ಕೆ ಇವರು ಬೆಳಿಬೇಕು ಅನ್ನೋದೇ ಇವರೆಲ್ಲರ ಆಸೆ, ನಮ್ಮೆಲ್ಲರ ಆಸೆಯ. ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಗಳ ಬರ್ಲಿ. Thank you sir, thank you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಅಂತ ಈ ಸಂದರ್ಭದೊಳಗೆ ಆಶಿಸ್ತಾ ಈಗ ಅದ್ಭುತವಾಗಿರುವಂತ ಒಂದು dance. Battery charge, okay, battery charge ಸದ್ಯಕ್ಕೆ.
ರಂಜನಗಿಲಿ ಇರೋ ಜನ ಎಲ್ಲ ಬಹಳ ಚೆನ್ನಾಗಿ ಹಾಡ್ತಾರೆ, ಬಂದ್ ನೋಡಿ ಬಂದ್ ಕೇಳಿ ಅಂತ ಕೇಳಿ ಬಹಳ ಖುಷಿ ಆಯ್ತು. Thank you.
Thank
okay, ತುಂಬಾ ತುಂಬಾ ಧನ್ಯವಾದಗಳು. ಬನ್ನಿ ಈಗ ವೇದಿಕೆಗೆ ನೇರವಾಗಿ ಬಹಳ ತರ ಇತ್ತು, ತಾವೆಲ್ಲರೂ ಕಾತುರದಿಂದ ಕಾಯ್ತಾ ಇದ್ರಿ. ಈಗ ಜಾನಪದ ಲೋಕದ ಧ್ರುವತಾರೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಈಗ ಮುಂದಿನ ಗೀತೆ ಕೇಳಿ ಆನಂದಿಸಿ.
ಹಾ ಬ್ಯಾಂಕ್ ರೀ ಸರ್. ಎಲ್ಲರೂ ಆರಾಮದಿರಿ ಅಣ್ಣ? ಮತ್ತೊಮ್ಮೆ ಮಗದೊಮ್ಮೆ. ಏ ಅವ ಬ್ಯಾಂಕ್ ಹುಲಿ ಅವ, ಎಷ್ಟು ಹಾಡ ಹಾಡಕತ್ತೀವಿ ಅವ ದುಡಿಯಾತನ ಅಲ್ಲಿ.
ಕಾಯಕವೇ ಕೈಲಾಸ ಅಣ್ಣಾಜಿ.
ಬ್ಯಾಂಕ್ ಏನ ಬಿಡಬೇಡ, ವರ್ಕ್ is workshop, ಹೊಡಿ ಕತ್ತರಿಸಿ ಹೋಗಿ ಸವನ್ ಬಿಡಕಕ್ಕ. ಕಾಲೇಜ ಮುಗಿಸಿ ಗಡಬಡ
ಇಲ್ಲಿ ಈ ಹಾಡಿನ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿ ಟ್ರೆಂಡ್ ಆಗೈತಿ. ಆ ಟ್ರೆಂಡ್ ಆಗಿರುವಂತಹ ಟ್ರೆಂಡಿಂಗ್ ಸ್ಟಾರ್ಗೆ ಸಾಹಿತ್ಯವನ್ನು ಬರೆದು ಕೊಟ್ಟು ಹಾಡ್ಲಿಕ್ಕೆ ಮೂಲ ಕಾರಣೀಕರ್ತರಾಗಿರುವಂತರು ನಮ್ಮ ಶಿವನ್ ಸರ್ ಅವರು, ಕವಿಗಳು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. ರಂಗಭೂಮಿಯೊಳಗೆ ತಮ್ಮದೇ ಆದಂತ ಹೆಸರನ್ನು ಮಾಡಿರ್ತಕ್ಕಂಥವ್ರು, ಜೊತೆಗೆ ಹಲವಾರು ಕಿರುಚಿತ್ರಗಳನ್ನು ಮಾಡಿದ್ದಾರೆ, ಹಲವಾರು ಹಾಡುಗಳನ್ನ, ಹಲವಾರು ಸಾಹಿತ್ಯಗಳನ್ನ ಬರೆದು ಕೊಟ್ಟಿದ್ದಾರೆ. ಜೊತೆಗೆ ಅದೇ ಅದೇ ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರ ಎರಡ್ ಸಾವಿರ ಹನ್ನೊಂದನೇ ಇಸ್ವಿ ಸುವರ್ಣ ಸಹಜಿ ಎರಡ್ ಸಾವಿರ ಹನ್ನೊಂದನೇ ಇಸ್ವಿ ಒಳಗ ನಾವು ಪ್ಯಾಟಿ ಹುಡುಗಿರ ಹಳ್ಳಿ ಲೈಫ್ ಸೀಸನ್ ಶುರು ಮಾಡಿದ್ದೀವಿ. ಆ ಟೈಮ್ದೊಳಗೆ ನಾನು ಆಕ್ಟ್ ಮಾಡುವಾಗ ಶರಣಯ್ಯ ಸರ್ಗೆ ಇವರು ನಾವು ಒಂದ್ ರೀತಿ ಪ್ರೀತಿಯ ತಮ್ಮಂದಿರಾಗಿ ಬಂದಿರತಕ್ಕಂಥವ್ರು ಇಬ್ರು ಕೂಡ. ಸೊ ಹಾಗಾಗಿ ಅವತ್ತ ಅಲ್ಲಿ ಕಾಮಿಡಿ ಕಿಲಾಡಿಗಳಲ್ಲಿ ನಾಟಕವನ್ನು ಮಾಡಿಸಿದಂಥವ್ರು ಇವರೇ. ಸೊ ವಿಶೇಷವಾಗಿ ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಇವತ್ತು ನನಗ ಗೊತ್ತಿಲ್ಲ, ವೆರಿ ಸರ್ಪ್ರೈಸ್ ಇವತ್ತ. ಇವತ್ತ ಅವರು ಒಂದು ವಿಶೇಷವಾಗಿರುವಂತ ಒಂದು ಕಿರುಚಿತ್ರದೊಳಗ ಆ, ಕಾಣಿಸ್ಕೊಳ್ಳಾಕತ್ತಾರ. ಅವರೇ ಒಂದು ಡೈರೆಕ್ಷನ್ದೊಳಗ ಆ ಕಿರುಚಿತ್ರದೊಳಗ ನಮ್ಮ ಮೈಲಾರಿ ಅವರು, ಸ್ವತಃ ನಾನು, ಆ ಇನ್ನೊಂದು ಇನ್ನ ಬಹಳ ಮಂದಿ ಆರ್ಟಿಸ್ಟ್ಗಳದಾರ, ಶಿವ ಹೂಗಾರ್ ಅವರು, ಅವರೆಲ್ಲರೂ ಕೂಡ ಅವರ ಕಿರುಚಿತ್ರದಲ್ಲಿ ಕಾಣ್ತೀವಿ. Thank you sir, thank you, welcome ಅಂತ ಹೇಳ್ತಾ ಸರ್ ನಿಮಗೂ ಧನ್ಯವಾದಗಳು, ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ನಿಜವಾಗಿ ನಮ್ಮ ಗುರುಗಳ ಸಾಹಿತ್ಯ ಒಂದು ಫಸ್ಟ್ ನನ್ನ ರೆಕಾರ್ಡಿಂಗಿಗೆ ಫಸ್ಟ್ ಸಾಂಗ್ ಹಾಡಿದ್ದು ಅವ್ರದ ಸರನ. ರಾಮ ಮಂದಿರ, ಹೊಸ ರಾಮ ಮಂದಿರ ನಿರ್ಮಾಣ ಆದಾಗ ಅವ್ರ ಸಾಹಿತ್ಯ ಹಾಡಿದ್ದು. ಆ ಸೆಕೆಂಡು ಫಸ್ಟ್ ನನ್ನ ಜಾನಪದ ಲೋಕದೊಳಗ ಫಸ್ಟ್ ವಿಡಿಯೋ ಮಾಡಿದ್ದ ಸಾಂಗ್ ಅಂದ್ರೆ ಅದು ನಮ್ಮ ಗುರುಗಳು ಸರ್.
ಓಹೋ, ಸೂಪರ್. ಬರ್ಲಿ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. Thank you, thank you ಗುರುಗಳೇ. ಈಗ ಪ್ರೀತಿಯ ಸತ್ಕಾರ ಮಾಡ್ಲಿಕ್ಕೆ ಆಗಮಿಸಿದ್ರೆ ದಯವಿಟ್ಟು ಸತ್ಕಾರವನ್ನು ಸ್ವೀಕಾರ ಮಾಡಬೇಕು ನಮ್ಮ ಟ್ರೆಂಡಿಂಗ್ ಸ್ಟಾರ್ Music Mylari ಅವರಿಗೆ ಈ ಒಂದು ಪ್ರೀತಿಯ. ಇವತ್ತ ನಾವೆಲ್ಲ ಸೌಭಾಗ್ಯವಂತರ ಅನ್ಕೊಳ್ತೀವಿ, ಯಾಕಂದ್ರೆ ಇಂಥ ಸಾಹಿತ್ಯಗಾರ ಇರೋದ್ರಿಂದನೇ ಇಂಥ ಕಲಾವಿದರಿಗೆ ಒಂದು ದೊಡ್ಡ ಶಕ್ತಿ. ಹೊಸ ಹೊಸ ಹಾಡುಗಳು ಇವತ್ತೆಲ್ಲ ನೀವು ಕುಣಿಯಾಕತ್ರಿ, ಎಂಜಾಯ್ ಮಾಡಾಕತ್ರಿ. ನಮ್ಮ ಕಾರ್ಯಕ್ರಮದ ಕ್ಲೈಮ್ಯಾಕ್ಸ್ಗೆ ಇದೇ ಹಾಡಿಗೆ ನೀವೆಲ್ಲ ಕುಣಿದು ಕುಪ್ಪಳಿಸಿ ಕಾರ್ಯಕ್ರಮ ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈಗ ಪ್ರೀತಿಯಿಂದ ಅವರಿಗೊಂದು ಗೌರವದ ಸತ್ಕಾರ. ಈಗಾಗಲೇ ಹಲವಾರು ಪ್ರಶಸ್ತಿಗಳು ಕೂಡ ದೊರಕಿದಾವೆ. ಗೋಪಾಲ್ ಇಂಚಗೇರಿ ಅವರು ಬರ್ಬೇಕು ಜೊತೆಯಾಗಿದ್ದಾಗಣ. ಎಸ್, ನಮ್ಮ ರಮೇಶ್ ಸರ್ ಅವರು, ಕವಿ ರವಿರಾಜ್ ಕವಿರಾಜ್ ಗಂಗಾವತಿ, ರವಿರಾಜ್ ಗಂಗಾವತಿ, ರವಿ ಉದಯ, ರವಿ ರವಿ ಮತ್ತು ಪ್ಲಸ್ ರಾಜ ಅವರ ಡೈರೆಕ್ಷನ್ ಚೆನ್ನಾಗೈತಿ.
ರವಿ ರವಿ ಹಾ ರಾಜ, ರವಿ ರಾಜ. ಹಾ ಸರ್.
ಬನ್ನಿ ಸುಹಾನ ಸೈಜಿ ಒಂದ್ಸಲ ಬಂದ್ಬಿಟ್ರಿ. ಬಾ ಬರ್ರಿ ಗೋಪಾಲ್ ಬಾ, ಒಂದ್ ಸೆಕೆಂಡ್ ಬರ್ರಿ, ಎಲ್ಲರೂ ಬರ್ರಿ ಬರ್ರಿ. ದೇಯ ಬಾಪಿ ಬಾ ತೃಪ್ತಿ. ಹಾ, ಒಂದ್ಸಲ ಜೋರಾದ ಚಪ್ಪಾಳೆಗಳ ಬಲಿ. ನಮ್ಮ ಟ್ರೈನಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ನೀವೆಲ್ಲರೂ ಶುಭ ಹಾರೈಸ್ರಿ. ಸೊ ಪ್ರೀತಿಯಿಂದ ಓಹೋ ಹೋ, ಇದು ಬಹಳ ವಿಶೇಷ ಸನ್ಮಾನನೇ ನಿಜ. ನೋಡ್ರಿ, ಇಷ್ಟು ಪ್ರೀತಿಯಿಂದ ಹಾಡ ಹಾಡಿಸಿ ಅವ್ರನ್ನ ಬೆಳೆಸೋದಷ್ಟೇ ಅಲ್ಲ, ಈಗ ಬಂಗಾರದ ಚೈನವನ್ನ ಹಾಕಿ ಬಂಗಾರದ ಮನುಷ್ಯನಾಗಿ ಬಾಳು ಅಂತ ಶುಭ ಹಾರೈಸಕತ್ತಾರ. ಬರ್ಲಿ ಜೋರಾದ ಚಪ್ಪಾಳೆ. ನಿಮ್ಮೂರಿನ ವೇದಿಕೆ ಮೋಸ್ಟ್ಲಿ ಇದು ಇತಿಹಾಸ ಐತೆ ಅಂತ ಅನ್ಕೊಳ್ತೀನಿ ನಾನು. ಇವತ್ತಿನ ವೇದಿಕೆ ಮೇಲೆ ಒಬ್ಬ ಕಲಾವಿದನಿಗೆ ಬಂಗಾರದ ಸರವನ್ನ ಹಾಕಿ ಇವತ್ತು ಇನ್ನು ದೊಡ್ಡ ಮಟ್ಟಕ್ಕೆ ಇವರು ಬೆಳಿಬೇಕು ಅನ್ನೋದೇ ಇವರೆಲ್ಲರ ಆಸೆ, ನಮ್ಮೆಲ್ಲರ ಆಸೆಯ. ಮತ್ತೊಮ್ಮೆ ಮಗದೊಮ್ಮೆ ಜೋರಾದ ಚಪ್ಪಾಳೆಗಳ ಬರಲಿ. Thank you sir, thank you. ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಲಿ ಅಂತ ಈ ಸಂದರ್ಭದೊಳಗೆ ಆಶಿಸ್ತಾ, ಈಗ ಅದ್ಭುತವಾಗಿರುವಂತ ಒಂದು dance. Battery charge, okay, battery charge ಸದ್ಯಕ್ಕೆ. ಆ, ಇಲ್ಲೇ ಸರ್, ಬಂದೆ. ಹಾ, ಈಗ ಅದ್ಭುತವಾಗಿರುವಂತಹ ಬ್ಯೂಟಿಫುಲ್ ಆಗಿರುವಂತಹ ಬ್ಯಾಟ್ರಿ ಚಾರ್ಜ್ ಬರ್ಲಿ. ಚಪ್ಪಾಳಿ ಹುಡುಗರು ಕರ್ಸಮ ಬೇಡ. ಹಾ, ಇದು ವಿಶೇಷವಾಗಿ ಮೊದಲನೇ ಡ್ಯಾನ್ಸು ನಮ್ಮ ತಾಯಂದ್ರಿಗೋಸ್ಕರವಾಗಿ ಅರ್ಪಣೆ ಮಾಡ್ತೀವಿ ನಮ್ಮ ಕಲಾ ತಂಡದ ಮೂಲಕ. ನಂತರ ನಮ್ಮೆಲ್ಲ ಯಂಗ್ಸ್ಟರ್ಸ್ ಎಂಜಾಯ್ ಮಾಡಕಂತ, ಓಕೆನಾ? Okay, lights off. Okay, thank you.
Thank you, ಧನ್ಯವಾದಗಳು ಸರ್.